ಬಂಗಾರಪ್ಪನವರು, ಗುಂಡೂರಾಯರು ಅವರೆಲ್ಲ ಕೂಡ ಮಾಡಿ ಕೊನೆಗೆ 6 ಗಂಟೆಯಿಂದ ನಾನು ಮಂತ್ರಿ ಆದಮೇಲೆ ನಾವು ಕೃಷ್ಣ ಇವರು ಸಿದ್ದರಾಮಯ್ಯ ಸಾಹೇಬರು ಮಾತಾಡಿ 7 ಗಂಟೆವರೆಗೂ ಕೂಡ ನಾವೆಲ್ಲ ಏರಿಸ್ತು. ಈಗ 19,000 ಕೋಟಿ ರೂಪಾಯಿ ವಿದ್ಯುತ್ ಶಕ್ತಿಗೋಸ್ಕರ ರೈತರಿಗೋಸ್ಕರ ನಾವು ಕೊಡ್ತಾ ಇದೀವಿ. 19,000 crores first time in the history. ನೆನ್ನೆಲ್ಲ schedule caste ಅನುದಾನದ ಬಗ್ಗೆ ಮಾತಾಡ್ತಾ ಇದ್ರು. 40,000 ಕೋಟಿ ರೂಪಾಯಿಗೆ ಇವತ್ತು ಹೋಗಿ ಮುಟ್ಟಿದೆ. ಈ ರಾಜ್ಯದಲ್ಲಿ ಆಂಧ್ರ ಪ್ರದೇಶ್ ಬಿಟ್ಟರೆ ನಾವೇ ಒಂದು ಕಾನೂನನ್ನು ತೆಗೆದುಕೊಂಡು ಅವರ ಜನಸಂಖ್ಯೆ ಆಧಾರದ ಮೇಲೆ ಕೊಡಬೇಕು ಅಂತೇಳಿ ಒಂದು ಮೊದಲ ಬಾರಿಗೆ ತೀರ್ಮಾನ ಮಾಡಿದ್ರು. ನಾವು ಯಾವಾಗ 28,000 ಕೋಟಿ ರೂಪಾಯಿ ಅವತ್ತಿನ ಕಾಲದಲ್ಲಿ ಇತ್ತು, ಆಂಜನೇಯ ಅಸೆಂಬ್ಲಿಲಿ ಒಂದು ಮಣ್ಣೆಯನ್ನ ಮಾಡಿದ್ರು. ಆವತ್ತು ಸೆಂಟ್ರಲ್ ಗೌರ್ಮೆಂಟ್ ಬರೀ 84,000 ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಗೆ ಹಣವನ್ನು ಇಟ್ಟಿದ್ದನ್ನ ದಾಖಲೆ ಕೂಡ ಇವತ್ತು ಇದೆ. ಸೊ ಹಂಗೆ ಇವತ್ತು ಕೂಡ ನಮ್ಗೆ ಬಂದಾಗ ನಾವು ಜನರಿಗೆ ಮಾತು ಕೊಟ್ಟಿದ್ದು 5 ಗ್ಯಾರಂಟಿಗಳನ್ನ, ಒಂದು ನಿಮಿಷ ಪ್ಲೀಸ್, ಅಲ್ಲಿಗೆ ಹೋಗಿ ಮಾತಾಡಿ ಸ್ವಲ್ಪ ಪ್ಲೀಸ್. ನಾವು ಜನರಿಗೆ ಯಾಕೆ ಡಿಸ್ಟರ್ಬ್ ಆಗ್ತದೆ ನನಗೆ, ನಾವು ಜನರಿಗೆ ಏನು ನಾವು ಮಾತು ಕೊಟ್ಟಿದ್ದೋ ಆ ಮಾತನ್ನು ನಾವು ಉಳಿಸ್ಕೊಂಡಿದ್ದೇವೆ. ನಾನು ಯಡಿಯೂರಪ್ಪನವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ, ಅವ್ರಿಗೆಲ್ಲ ಸಹಕಾರ ಕೇಳಬೇಕು, ಆಶೀರ್ವಾದ ಪಡಿಬೇಕು ಅಂತ ಹೋಗಿದ್ದೆ. ಯಡಿಯೂರಪ್ಪನವ್ರು ಹೇಳೋದು, ಡಿಕೆ ಏನು 5 ಹೇಳ್ಬಿಟ್ಟಿದ್ಯಲ್ಲಪ್ಪ, ವರ್ಷಕ್ಕೂ ನಾನು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾನೇನೋ ಮಾತಾಡಕ್ಕೆ ಹೋಗ್ಲಿಲ್ಲ, ಪಾಪ ಅವ್ರದ್ದೇನೋ ಸಲಹೆ ಕೊಟ್ಟಿದ್ದಾರೆ ಅಂತೇಳಿ, ಯಾಕೆಂದ್ರೆ ಅವ್ರಿಗೂ ಗೊತ್ತು, ಫೈನಾನ್ಸ್ ನಡೆಸಿರೋರು ಮಾಡಿರೋರಿಗೆಲ್ಲ ಗೊತ್ತು, ಇಷ್ಟು ದೊಡ್ಡದು ಕೊಟ್ಬಿಟ್ಟಿದ್ದಾರೆ, ಆಯ್ತು ವರ್ಷಕ್ಕೂ ನಾನು ಮಾಡ್ಕೊಡಿ ಅಂತ ಹೇಳಿದ್ರು. ಆಮೇಲೆ ನಾನು CM ಎಲ್ಲ ಕೂತ್ಕೊಂಡು ನಾವು ಮಾತಾಡಿ ಚರ್ಚೆ ಮಾಡಿ ಇದು ಆಗಲ್ಲ. ಅಷ್ಟೊತ್ತಿಗೆ ಇವರು ಶುರು ಮಾಡಿಬಿಟ್ರು, ಒಂದು ಕಡಿಮೆ ಅಕ್ಕಿ ಒಂಚೂರು ಕಡಿಮೆ ಕೊಟ್ಟರು ನಾವು ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಗಲಾಟೆ ಆಯಿತು. ಮಾತು ಕೊಟ್ಟಿದ್ದೀರಿ ಅಂತ ಏನು ಎಲ್ಲ ದೊಡ್ಡ ಗಲಾಟೆ ಶುರು ಆಯಿತು. ಸೊ ನಾವು ವಿತಿನ್ 6 months ಒಳಗಡೆನೆ ಕೊಟ್ಟಂತ 5 ಗ್ಯಾರಂಟಿಗಳನ್ನು ಏನು ನಾವು ಮಾತು
ಅಲ್ಲ, 1 ಕೆಜಿ ಅಕ್ಕಿನೂ ನಿಮ್ಮ ಕಡೆಯಿಂದ ಕೊಡ್ಲೇ ಇಲ್ಲ. ಮೋದಿ ಕೊಟ್ಟಿದ್ದ ಅಕ್ಕಿ ತಂದು ಕೊಟ್ರಿ. ನೀವು 10 ಕೆಜಿ ಕೊಡ್ತೇವೆ ಅಂತ ಹೇಳಿದ್ರೆ ಎಲ್ಲಿ ಕೊಡ್ತೀರಿ?
ಏ ನೋಡಪ್ಪ, ಈಗ
ಎಲ್ಲಿ ಕೊಟ್ರಿ? ನಿಮ್ಮ ಅಕ್ಕಿ ಎಲ್ಲಿ ಕೊಟ್ರಿ? ಮೋದಿ ಕೊಟ್ಟ ಅಕ್ಕಿ ಕೊಟ್ರಿ ನಿಮ್ಮ ಅಕ್ಕಿ ಅಂತ ಹೇಳಿ.
ಏ
ನಿಮ್ಮ ಅಕ್ಕಿ ಎಲ್ಲೈತೆ ಹೇಳ್ರಿ, ನಿಮ್ಮ ಅಕ್ಕಿ ಎಲ್ಲೈತೆ ಹೇಳ್ರಿ.
ಬೆಲ್ಲದ್ ಬೆಲ್ಲದ್, ನಾನು ನಿಮ್ಮ ತಂದೆ ಜೊತೆನೂ MLA ಆಗಿದ್ದೀನಿ, ಅವ್ರಿಂಗೆಲ್ಲ ಮಾತಾಡ್ತಿರ್ಲಿಲ್ಲ. ಈ ದೇಶದಲ್ಲಿ ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದು ಇದನ್ನ ತರಕಿನ ಮುಂಚಿತವಾಗೆ ಸಿದ್ದರಾಮಯ್ಯನವರು ಮೊದಲನೇ ದಿನ ಅನ್ನಭಾಗ್ಯ ಶುರು ಮಾಡಿದ್ರು. ಫಸ್ಟ್ ಡೇ ಆಫೀಸ್ ಬಸವಣ್ಣನ ಜಯಂತಿ ದಿನ ಅಧಿಕಾರ ಸ್ವೀಕಾರ ಮಾಡಿ one man minister chief minister ಆಗಿದ್ಕೊಂಡು ನಾನು ಉಚಿತವಾಗಿ ಅನ್ನಭಾಗ್ಯ ಕೊಡ್ತೀನಿ ಅಂತ ತೀರ್ಮಾನ ಮಾಡಿದ್ರು. ಯಾರು ಹೊಟ್ಟೆ ಹಸ್ಕೊಂಡಿರ್ಬಾರ್ದು ಅಂತ. ಅದ.